ದಲಿತ ಪ್ರೇಮ ಬರೀ Priyank Kharge ಅವ್ರ ಮೇಲೆ ಮಾತ್ರ ಯಾಕೆ ಬರುತ್ತೆ? ಯಾಕಂತ ಹೇಳಿದ್ರೆ Priyank Kharge ಅವರ ತಂದೆ ಹೈಕಮಾಂಡು, ಅವ್ರನ್ನ ಹೋಲಿಸುವಂತ ಕೆಲಸ ಮಾಡ್ಲೇಬೇಕು, ಅದಕ್ಕೆ ಬರುತ್ತೆ. ಸಿದ್ದರಾಮಯ್ಯನವರು ಅದಕ್ಕೆ ಹೋಲಿಸ್ತಾರೆ, ಡಿ ಕೆ ಶಿವಕುಮಾರ್ ಅದಕ್ಕೆ ಹೋಲಿಸ್ತಾರೆ. ನೆಕ್ಸ್ಟ್ ದಂಡಗಳ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದ್ರು. ನೀವೇ ಹೇಳಿದ್ರಿ ಇದುವರೆಗೂ ಆಗಿರುವಂತ ನಾನೂರು ಪಥಸಂಚಲನದಲ್ಲಿ ಬಳಸಿರುವಂತ ದಂಡದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಅಹಿತಕರ ಘಟನೆ ಆಗಿದ್ಯಾ? ಕೆಜೆ ಹಳ್ಳಿ, ಡಿಜೆ ಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟವರು ದಂಡ ಹಿಡ್ಕೊಂಡೋದಂತ ಸ್ವಯಂ ಸೇವಕರಲ್ಲ. ಮೈಸೂರಿನ ಉದಯಗಿರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟವರು ದಂಡ ಹಿಡ್ಕೊಂಡೋದಂತ ಸ್ವಯಂ ಸೇವಕರಲ್ಲ. ಅರ್ಥ ಆಯ್ತಲ್ಲ? ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟವರು ದಂಡ ಹಿಡ್ಕೊಂಡೋದಂತ ಸ್ವಯಂ ಸೇವಕರಲ್ಲ. ಅಷ್ಟೇ ಯಾಕೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಕಲಬುರಗಿನಲ್ಲಿ ಇದೇ ಇವರು ಯಾರು Priyank Kharge ಅವರು ಎಂ ಎಲ್ ಎ ಆಗಿದ್ದಾಗ, ಅಂದ್ರೆ ಆ ಭಾಗದಲ್ಲಿ ಎಂ ಎಲ್ ಎ ಆಗಿದ್ದಾಗ ಅಲ್ಲಿ ಯಾವುದೋ ಒಂದು ಗೋರಕ್ಷಣೆ ವಿಚಾರದಲ್ಲಿ ಆದಂತ ಗಲಾಟೆನಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದಂತ ಅಥವಾ ಕಲ್ ತೂರ್ದಂತ ಇಪ್ಪತ್ತ್ ಮೂವತ್ತು ಜನ ಇದಾರಲ್ಲ, ಅವ್ರು ಯಾರು ಅಷ್ಟೇ ದಂಡ ಹಿಡ್ಕೊಂಡಂತ ಸ್ವಯಂ ಸೇವಕರಲ್ಲ. ನೀವು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದವ್ರನ್ನ, ಆಶಾ ಕಾರ್ಯಕರ್ತವ್ರಿಗೆ ಹೊಡೆದವ್ರನ್ನ ಎರಡೆರಡು ಸಾವಿರ ರೂಪಾಯಿ ನೋಟ್ ಕೊಟ್ಬಿಟ್ಟು ರೆಡ್ ಕಾರ್ಪೆಟ್ ಹಾಕಿ welcome ಮಾಡ್ತಾರೆ ಜಮೀರ್ ಅಹಮದ್ ಖಾನು. ಅವ್ರ ಬಗ್ಗೆ ಮಾತಾಡಲ್ಲ ಅವತ್ತು. ಇವತ್ತು ಬಂದು ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಒಂದು ದೇಶಭಕ್ತ ಸಂಘಟನೆ, ರಾಷ್ಟ್ರೀಯವಾದಿ ಸಂಘಟನೆ, ನೂರು ವರ್ಷದಿಂದ ನಡೆದಂತ ಪಥಸಂಚಲನದಲ್ಲಿ ಸಮಾಜಮುಖಿ ಕಾರ್ಯಗಳಲ್ಲಿ ಎಲ್ಲಿಯೂ ಸಹ ಒಂದೇ ಒಂದು ಅಹಿತಕರ ಘಟನೆ ನಡೆದಿಲ್ಲ.